ಮುಸ್ಲಿಮರು ತಾಯಿ ಜೊತೆಗೆ ಮಲಗುವ ಹರಾಮ್ ಕೋರರು ನಾಜಿಯಾ ಖಾನ್ ಕಾಶ್ಮೀರದ ಮುಸ್ಲಿಂ ಯುವಕರು ತಮ್ಮ ತಾಯಿಯೊಂದಿಗೆ ಮಲಗಲು ಹೆದರುವುದಿಲ್ಲ ಹರಾಮ್ ಕೋರರು ಎಂದು ಬಿಜೆಪಿ ರಾಷ್ಟ್ರೀಯ ವಕ್ತಾರೆ ನುಜಿಯಾ ಖಾನ್ ವಾಗ್ದಾಳಿ ನಡೆಸಿದರು ಭಾನುವಾರ ಬೆಳಗಾವಿ ತಾಲೂಕಿನ ಸೂಳೆಬಾವಿ ಗ್ರಾಮದಲ್ಲಿ ಯುದ್ದಲ್ಬಾವಿ ಹಟ್ಟಿ ರೋಡ್ನ ಹುಲಿಯಮ್ಮನ ತೋಟದಲ್ಲಿ ಹಿಂದೂ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದರು ಲವ್ ಜಿಹಾದ್ ಹೆಸರಿನಲ್ಲಿ ಮಹಿಳೆಯರಿಗೆ ಅನ್ಯಾಯ ಮಾಡುತ್ತಿರುವ ಮುಸ್ಲಿಮರು ತಮ್ಮ ತಾಯಿಯೊಂದಿಗೆ ಮಲಗಲು ಹೆದರುವುದಿಲ್ಲ ಎಂದು ಹೇಳಿದರು ವರದಿಗಾರರು ವಿಠಲ್ ಬೆಳಗಾವಿ मैं नफरत करती हूं मैं देखती तक नहीं और कसम खाया था मैंने जब विधवा हुई थी कि अगर दोबारा शादी करूंगी तो सनातनी से करूंगी नहीं तो जिंदगी भर ऐसे ही रहूंगी देशी वा, देशी वा। जिस घर में तुम्हारे तुम्हारी पूजा की जाती है जिस जिस समाज में तुमको सर मत्थे रखा जाता है और जिस धर्म में कई देवियों की पूजा आप हिजाबन और जिहादन बनने जाती हैं डकैत की तरह नकाब पहन लेती हैं, चोर की तरह अपनी आइडेंटिफिकेशन छुपाती हैं शेम ऑन यू। मुसलमान बेटियां आप नफरत करने लगी हैं मुसलमान लोंडो से घिन अभी मैं और दीदी आ रहे थे गाड़ी से हम हम लोगों ने बात किया कि कश्मीर में मुसलमान बेटियां मुसलमान लड़कों से शादी नहीं करना चाहती और इसकी वजह 2022 का डेटा है कि मुसलमान लौंडे लफंगे एक तो बेहूदा बदतमीज आवारा लुच्चा लफंगा तो होते ही होते हैं साथ साथ में नशेड़ी गंजेड़ी भी होते हैं और क्या पता क्या पता है कि मुझसे शादी करने के बाद सुबह में अपनी अम्मा के बिस्तर पर मिलेगा क्या पता ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನ ಶೇರ್ ಮಾಡಿ ಕಾಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ಪುರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ ಪಿಸಿಎಲ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ ರಾಯ್ಬಾಗ್ ಡಿಜಿಟಲ್ ಚಾನಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ